ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಸ್ಯಾಲರಿ ಸ್ಲಿಪ್ ಜನರೇಟ್ ಆಗಿದೆ ವೀಕ್ಷಕರೇ. ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಒಂದು ಲೇಟೆಸ್ಟ್ ಸ್ಯಾಲ್ರಿ ಸ್ಲಿಪ್ಪನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಡೀಟೇಲ್ ಆಗಿ ತಮ್ಮೊಂದಿಗೆ ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಪೇ ಸ್ಕೇಲ್ ಆಗಲಿ, ಬೇಸಿಕ್ ಪೇ ಸ್ಕೇಲ್ ಆಗಲಿ, ಅದಾದ ಮೇಲೆ ಪೇ ಫಿಕ್ಸೇಷನ್ ಅಮೌಂಟ್ ಆಗಲಿ, ಇಂಟರ್ನಲ್ ರಿಕವರೀಸ್, ಅದಾದ ಮೇಲೆ ಅಲವೆನ್ಸಸ್ಗಳಲ್ಲಿ D A, H R A, medical allowances, gross salary detail ಆಗಿ ಡಿಸ್ಕಸ್ ಮಾಡ್ತಾ ಬರೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು ನೀವು, ಪೇ ಸ್ಕೇಲ್ ಬಂದುಬಿಟ್ಟು ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐದುನೂರು ವೇತನ ಶ್ರೇಣಿಯಲ್ಲಿ ಇವರ ಬೇಸಿಕ್ ಬಂದುಬಿಟ್ಟು ಎಪ್ಪತ್ತೆಂಟು ಸಾವಿರ ರೂಪಾಯಿ ಆಗಿದೆ ಇವರಿಗೆ. ಸೊ ಎಪ್ಪತ್ತೆಂಟು ಸಾವಿರ ರೂಪಾಯಿಗೆ ಡಿ ಎ ಬಂದುಬಿಟ್ಟು ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆರು ಸಾವಿರದ ಆರುನೂರ ಮೂವತ್ತು ರೂಪಾಯಿ, ಎಚ್ ಆರ್ ಎ ಬಂದುಬಿಟ್ಟು ಐದು ಸಾವಿರದ ಎಂಟುನೂರ ಐವತ್ತು, ಮೆಡಿಕಲ್ ಐದುನೂರು, ಈ ಥರ ಟೋಟಲ್ ಗ್ರಾಸ್ ಸ್ಯಾಲ್ರಿ ನೋಡ್ತಾ ಬಂದರೆ ತೊಂಬತ್ತೊಂದು ಸಾವಿರದ ಎಂಬತ್ತು ರೂಪಾಯಿ. ಸೊ ಹಾಗಾಗಿ ಈ ಇದು ಒಂದು ಹೊಸ ಪೇ ಸ್ಲಿಪ್ ಆಗಿರುತ್ತೆ ಏಳನೇ ವೇತನ ಆಯೋಗದ ಪ್ರಕಾರ ಒಬ್ಬ ಸರ್ಕಾರಿ ನೌಕರರ. ಹಾಗಾಗಿ ತಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ಸ್ಗಳು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು ನೀವು. ಭಾಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಏಳನೇ ವೇತನ ಆಯೋಗದ ಪ್ರಕಾರ ಪೇ ಸ್ಲಿಪ್ಪನ್ನು. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಆಸ್ ಮಚ್ ಆಸ್ ಪಾಸಿಬಲ್ ವೀಕ್ಷಕರೇ. So D A, H R A, medical allowance, P P ಮತ್ತು ಎಸ್ ಎಫ್ ಎನ್ ಏನಿದೆ ಅಲವೆನ್ಸಸ್ಗಳು ಇದೇ ಇವತ್ತಿನ ಮಾಹಿತಿ. ಇದೇ ಥರ please like, share and subscribe.